ಹಲೋ ಫ್ರೆಂಡ್ಸ್, ನಮಸ್ಕಾರ. ಕ್ರಿಕೆಟ್ ಅಪ್ಡೇಟ್ಸ್ಗೆ ಸ್ವಾಗತ. ನಿನ್ನೆ ರೋಹಿತ್ ಶರ್ಮಾ ಅವರು ರನ್ಔಟ್ ಆಗಿ ಡಕ್ಔಟ್ ಆಗಿ ಹೋಗ್ತಾರೆ. ಅದರಿಂದ ಕೆಲವು ಬ್ಯಾಡ್ ರೆಕಾರ್ಡ್ಸ್ಗಳು ಅವರ ಹೆಸರಿಗೆ ಸೇರ್ಕೊಂಡಿದೆ. ಯಾವ್ದ್ಯಾವುದು ಅಂತ ನೋಡೋದಾದರೆ, ಮೊದಲನೇದಾಗಿ ರನ್ಔಟ್ ಆಗಿ ಡಕ್ಔಟ್ ಆಗಿ ಹೋಗಿರೋದ್ರಲ್ಲಿ ಟೀಮ್ ಇಂಡಿಯಾದ ಮೊದಲ ಕ್ಯಾಪ್ಟನ್ ಅಂತ ಒಂದು ಅನ್ಸ್ಕೋತಾರೆ. ಮತ್ತು ರೋಹಿತ್ ಶರ್ಮಾ ಅವರು ಡಕ್ಔಟ್ ಆಗಿ ಔಟ್ ಆಗ್ತಿರೋದ್ರಲ್ಲಿ T20 ಇಂಟರ್ನ್ಯಾಷನಲ್ಲಿ 9ನೇ ನಾಯಕನಾಗಿ ಕಾಣಿಸ್ಕೋತಾರೆ. ಮತ್ತು ಇನ್ನೂ ಒಂದು ಬ್ಯಾಡ್ ರೆಕಾರ್ಡ್ ಅಂತಂದರೆ, ಅವರು T20 ಇಂಟರ್ನ್ಯಾಷನಲ್ಲಿ ಒಟ್ಟು 11ನೇ ಬಾರಿ ಡಕ್ಔಟ್ ಆಗಿ ಔಟ್ ಆಗ್ತಾ ಇದ್ದಾರೆ. ಇದರಲ್ಲಿ ಒಂದು ಒಳ್ಳೆ ರೆಕಾರ್ಡ್ ಕೂಡ ಆಗಿದೆ. ಅದೇನಂತಂದರೆ, ರೋಹಿತ್ ಶರ್ಮಾ ಅವರು ಆಟಗಾರನಾಗಿ T20 international ಮ್ಯಾಚ್ಗಳಲ್ಲಿ ಒಟ್ಟು 100ನೇ ಪಂದ್ಯ ಗೆದ್ದಿರೋ ಆಟಗಾರನಾಗಿ ಕಾಣಿಸ್ಕೊತಾ ಇದ್ದಾರೆ. ಎಲ್ಲ ಅಂಡರಲ್ಲಿ ಸೇರಿಸಿ, ಎಲ್ಲ ಬೇರೆ ಬೇರೆ ಕ್ಯಾಪ್ಟನ್ ಅಂಡರಲ್ಲಿ ಆಡಿದಾರಲ್ಲ, ಎಲ್ಲ ಸೇರಿಸಿ ಅವರ ಒಟ್ಟು ಪಂದ್ಯಗಳಲ್ಲಿ 100 ಮ್ಯಾಚ್ಗಳನ್ನ ಗೆದ್ದಿರುವ ಆಟಗಾರನಾಗಿ ಅದೊಂದು ರೆಕಾರ್ಡ್ ಆಗಿದೆ. ಇನ್ನೊಂದು ರೆಕಾರ್ಡ್ ಏನಂತಂದರೆ, ಅತ್ಯಂತ ಹಿರಿಯ ಆಟಗಾರ T20 captain ಆಗಿರೋದ್ರಲ್ಲಿ, T20 ಟೀಮ್ನ ಮುನ್ನಡೆಸ್ತಾ ಇರೋದ್ರಲ್ಲಿ ರೋಹಿತ್ ಶರ್ಮಾ ಕೂಡ ಟಾಪಿಗೆ ಬರ್ತಾರೆ. ಯಾಕಂದರೆ 36 ವರ್ಷ 256 ದಿನ ಇದೆ. ಸೊ ಸೆಕೆಂಡು ಇವ್ರು ಬರ್ತಾರೆ, ಯಾರು ನಮ್ಮ ಗಬ್ಬರ್ ಸಿಂಗ್ ಶಿಖರ್ ಧವನ್ ಬರ್ತಾರೆ. ಅದಾದಮೇಲೆ ಕೆಲವು ಆಟಗಾರರಿದ್ದಾರೆ. ಇನ್ನೊಂದು ಹರ್ಭಜನ್ ಸಿಂಗ್ ಅವರು ಶಿವಂ ದುಬೆ ಮೇಲೆ ಒಂದು ಕಮೆಂಟ್ ಮಾಡಿದ್ದಾರೆ. ಸೊ ಫೋಟೋ ಹಾಕ್ತೀನಿ ನೋಡಿ. Shivam Dube can be the long term pace bowling allrounder that India are looking for. If Shivam Dube scores runs in the remaining matches as well, it will be difficult to ignore him ಅಂತ ಹೇಳ್ತಾ ಇದ್ದಾರೆ. ಅಂತಂದರೆ ಇದೊಂದು ಒಳ್ಳೆ ವಿಷಯ ಹೇಳ್ತಾ ಇರೋದವರು. ಪೇಸ್ ಬೌಲಿಂಗ್ ಆಲ್ರೌಂಡರು ಇಂಡಿಯಾ ತುಂಬ ಟೈಮಿಂದ ಲಾಂಗ್ ಟರ್ಮ್ಗೋಸ್ಕರ ಹುಡುಕ್ತಾ ಇರೋ ಪ್ಲೇಯರಲ್ಲಿ ಶಿವಂ ದುಬೆ ಕೂಡ ಒಬ್ಬರು ಸಿಕ್ಕಿದ್ದಾರೆ. ಈಗ ಅವರು ಇನ್ನು ಮಿಕ್ಕ ಮ್ಯಾಚ್ಗಳಲ್ಲೂ ಕೂಡ ರನ್ಸ್ ಹೊಡೆದೇ ಹೊಡಿತಾರೆ. ಸೊ ಅವ್ರನ್ನ ನೆಕ್ಸ್ಟ್ ನೀವು ಇಗ್ನೋರ್ ಮಾಡೋಕ್ಕಾಗಲ್ಲ. ಅಂದರೆ ಬೆಂಚ್ ಕಾಯಿಸೋದಾಗಲಿ ಅಥವಾ ಡ್ರಾಪ್ ಮಾಡೋದಾಗಲಿ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ನಿಜ. ಯಾಕೆಂದರೆ Hardik Pandya, after Hardik Pandya who is next ಅಂತಂದರೆ ಆಪ್ಷನ್ ಇಲ್ಲ ಇಂಡಿಯನ್ ಟೀಮಲ್ಲಿ. ಅದೊಂದು ಬೇಸರದ ಸಂಗತಿ ಮೊದಲಿಂದ. ಅದಕ್ಕೆ ಹಾರ್ದಿಕ್ ಪಾಂಡ್ಯ ಬೇಜಾನ್ ಆಟ ಆಡ್ತಾ ಇರೋದು ಯಾಕೆ ಅಂತಂದರೆ ಇದಕ್ಕೇನೆ, ಟೆಸ್ಟ್ ಆಡಲ್ಲ ನಾನು, ಇಂಜುರಿ, ರೆಸ್ಟು ಈ ಥರ. ಯಾಕೆಂದರೆ ಅವ್ರನ್ನ ಅಷ್ಟು ಈಸಿಯಾಗಿ ಡ್ರಾಪ್ ಮಾಡಲ್ಲ BCCI. ಯಾಕೆಂದರೆ ಇರೋದೇ ಒಬ್ಬ ಹಾರ್ದಿಕ್ ಪಾಂಡ್ಯ ಇಡೀ ಇಂಡಿಯಾಗೆ. ಅಂದರೆ ಇವ್ರ ಹತ್ರ ಇರೋದೇ ಅಂತ ಒಬ್ಬ ಅಂಥ ಪ್ಲೇಯರ್ ಒಬ್ಬನೇ ಒಬ್ಬ. IPL ಎಲ್ಲ ಆಡ್ತಾರೆ, ಎಷ್ಟೊಂದು ಪ್ಲೇಯರ್ಸ್ ಬರ್ತಾರೆ, ಬಟ್ ಯಾರು ಹಾರ್ದಿಕ್ ಪಾಂಡ್ಯ ರೀಪ್ಲೇಸ್ಮೆಂಟ್ ಇದುವರೆಗೂ ಸಿಕ್ಕಿಲ್ಲ. ಸೊ ಶಿವಂ ದುಬೆ ಏನಾದ್ರು ವರ್ಕೌಟ್ ಆದರೆ ಸ್ವಲ್ಪ ರೀಪ್ಲೇಸ್ಮೆಂಟ್ ಥರ ಆಗುತ್ತೆ. ಆವಾಗ ಕೂಡ ಹಾರ್ದಿಕ್ ಪಾಂಡ್ಯಕ್ಕೆ ಸ್ವಲ್ಪ ಒಬ್ಬ ಕಾಂಪಿಟೇಟರ್ ಅಂತ ಸಿಕ್ಕಿದಾಗ ಅವರು ಕೂಡ ಸೀರಿಯಸ್ ಆಗಿ ತಗೊಂಡು ಟೆಸ್ಟ್ ಫಾರ್ಮೇಟ್ ಕೂಡ ಆಡೋ ಚಾನ್ಸಸ್ ಇರುತ್ತೆ. ನೋಡ್ಬೇಕೇನಾಗುತ್ತೆ ಅಂತ. ಮತ್ತು ನೆಕ್ಸ್ಟ್ ಅಪ್ಡೇಟ್ ಬಂದು ವುಮೆನ್ಸ್ ಪ್ರೀಮಿಯರ್ ಲೀಗು, ಅದು 22 ಫೆಬ್ರವರಿಯಿಂದ ಸ್ಟಾರ್ಟ್ ಆಗ್ತಾ ಇದೆ ಇಂಡಿಯಾದಲ್ಲಿ. ಅದು ಮಾರ್ಚ್ 17ರ ತನಕ ನಡೆಯುತ್ತೆ ಅಂತ ಒಂದು ಇದು ಶೆಡ್ಯೂಲ್ ಬಂದಿದೆ. ಇನ್ನೂ 100% ಫುಲ್ ಶೆಡ್ಯೂಲ್ ಬಂದಿಲ್ಲ. ಸೊ ಡೇಟ್ ಮಾತ್ರ ಫಿಕ್ಸ್ ಆಗಿದೆ. ವೆನ್ಯೂ ಕೂಡ ಡೆಲ್ಲಿ ಮತ್ತು ಬೆಂಗಳೂರು ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಫೈನಲ್ ಶೆಡ್ಯೂಲು ಬರಬೇಕು. ಮತ್ತು ಶಿವಂ ದುಬೆ ಕೂಡ ಒಂದು ಆಫ್ಟರ್ ಏನದು ಪ್ಲೇಯರ್ ಆಫ್ the match ತಗೊಂಡ್ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಫೋಟೋ ಹಾಕ್ತೀನಿ ನೋಡಿ. Playing after a long time, batting at number 4 was a bit of pressure for me. From my style, I feel a bit of pressure first 2 to 3 balls, but after that I think about the ball and don't think too much. I know I can hit big sixes in T20Is, so I know I can get runs anyway ಅಂತ ಒಂದು ಹೇಳಿದ್ದಾರೆ. ಓಕೆ, ಫಸ್ಟು 2 to 3 balls ಸ್ವಲ್ಪ ಪ್ರೆಷರ್ ಇರುತ್ತೆ, ಅದನ್ನು ನಾನು ನೋಡ್ಕೊಂಡು ಆಡ್ತಾ ಇದ್ದೆ. ಆಮೇಲೆ ಬಾಲ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಟೆ, ತುಂಬ ಅದ್ರ ಬಗ್ಗೆ ಮ್ಯಾಚ್ ಬಗ್ಗೆನೂ ಯೋಚನೆ ಮಾಡೋದು ಬಿಟ್ಟೆ. ನನಗೆ ಗೊತ್ತು ನಾನು ಬಿಗ್ ಸಿಕ್ಸಸ್ ನನ್ನ ಕೈಲಿ ಹೊಡೆಯೋಕ್ಕಾಗುತ್ತೆ ಅಂತ. ಸೊ ನಾನು ರನ್ಸ್ ಕೂಡ ಹೆಂಗೆ ತಗೋಬೇಕು ಅಂತ ನನಗೆ ಗೊತ್ತಾಗಿದೆ ಈಗ ಅಂತ ಹೇಳ್ತಾ ಇದ್ದಾರೆ. ಸೊ ಇದೊಂದು ಪಾಸಿಟಿವ್ ಟೀಮ್ ಇಂಡಿಯಾಗೆ T20I world cup ಮುಂದೆ ಇರೋದ್ರಿಂದ ಅಂತ ಅನಿಸುತ್ತೆ. ನೆಕ್ಸ್ಟ್ ಅಪ್ಡೇಟಲ್ಲಿ ಭುವನೇಶ್ವರ್ ಕುಮಾರ್ ಕೂಡ ಈಗ ರಣಜಿ ಟ್ರೋಫಿ ಆಡ್ತಾ ಇದ್ದಾರೆ, ಬೆಂಗಾಲ್ ವಿರುದ್ಧ ಆಡ್ತಾ ಇದ್ರು. ಸೊ ಅವರು ಒಂದು 5 ಫರ್ ತಗೊಂಡಿದ್ದಾರೆ. ಆಫ್ಟರ್ 6 ಇಯರ್ಸ್ ಅವರು ಫಸ್ಟ್ ಕ್ಲಾಸ್ ಕ್ರಿಕೆಟ್ಗೆ ವಾಪಸ್ ಬಂದಿರೋದು. ಯಾಕಂದರೆ 2018ರಲ್ಲಿ ಅವರು ಲಾಸ್ಟ್ ಟೆಸ್ಟ್ ಆಡಿದ್ದು ಟೀಮ್ ಇಂಡಿಯಾಗೆ. ಅದಾದಮೇಲೆ ಅವರು T20I ಮತ್ತು ODI ಟೀಮ್ನಲ್ಲಿದ್ದರು. ಸೊ ಅವರು ರಣಜಿ ಟ್ರೋಫಿ ಆಡ್ತಾ ಇರಲಿಲ್ಲ. ಆದರೆ ಈಗ ಬೇರೆ ವಿಧಿ ಇಲ್ಲ, ಯಾವ ಫಾರ್ಮೆಟಲ್ಲೂ ಇಲ್ಲ. ಸೊ ರಣಜಿ ಆಡೋಣ ಅಂತ ಈ ವರ್ಷ ಡಿಸೈಡ್ ಮಾಡಿ ಹೋಗಿದ್ದಾರೆ. ಸೊ 5 ಫರ್ ಕೂಡ ತಗೊಂಡಿದ್ದಾರೆ. ಹಂಗನ್ಬಿಟ್ಟು ಅವ್ರನ್ನ ಟೀಮ್ ಇಂಡಿಯಾಗೆ ಕನ್ಸಿಡರ್ ಮಾಡ್ತಾರಾ ಅಂದರೆ ಅದಂತೂ ಸುಳ್ಳು. ಯಾಕಂದರೆ ಯಂಗ್ಸ್ಟರ್ಸ್ನ ನೋಡೋಕೆ ಶುರು ಮಾಡಿದ್ಮೇಲೆ ಮುಗಿತಿನ, ಸೀನಿಯರ್ಸ್ನ ಅವ್ರನ್ನ ತೊಗೊಂಬರಲ್ಲ. ಅವ್ರು ಎಷ್ಟೇ 5 ಫರ್ಸ್ ತೊಗೊಳ್ಳಿ, ಎಷ್ಟೇ ಸೆಂಚುರೀಸ್ ಹೊಡಿಲಿ, ಬೇರೆ ಬ್ಯಾಟ್ಸ್ಮನ್ಗಳು ಕೂಡ ಕಮ್ಬ್ಯಾಕ್ ಮಾಡೋಕ್ಕಾಗಲ್ಲ. ಯಾಕಂದರೆ ಯಾರೀಗ ಯಂಗ್ಸ್ಟರ್ಸ್ನ ನೋಡ್ತಾ ಇರ್ತಾರೆ, ಯಂಗ್ಸ್ಟರ್ಸ್ ಸ್ಕೋರ್ ಮಾಡಬೇಕು, ಅವರು ಟೀಮ್ ಇಂಡಿಯಾಗೆ ಬರಬೇಕಷ್ಟೇ. ಈಗ ಪೂಜಾರ ಹೋಗಿ ಡಬಲ್ ಸೆಂಚುರಿ ಹೊಡೆದ್ರು ಸೆಲೆಕ್ಟ್ ಮಾಡಲ್ಲ, ಅಜಿಂಕ್ಯ ರಹಾನೆ ಸೆಂಚುರಿ ಹೊಡೆದ್ರು ಸೆಲೆಕ್ಟ್ ಮಾಡಲ್ಲ. ಈಗ ಭುವಿ ಹೋಗಿ 5 ಫರ್ ತೊಗೊಂಡ್ರು ಅಷ್ಟೇ, ಉಮೇಶ್ ಯಾದವ್ 5 ಫರ್ ತೊಗೊಂಡ್ರು ಅಷ್ಟೇ, ಅವ್ರು ಯಾರನ್ನೂ ಸೆಲೆಕ್ಟ್ ಮಾಡಲ್ಲ. ಈಗ ಯಾರು ಇದ್ದಾರೆ, ಸಿರಾಜು, ಬುಮ್ರಾ, ಮುಖೇಶ್ ಕುಮಾರ್ ಬೇಕಾದ್ರೆ ಹೋಗಿ ಪರ್ಫಾರ್ಮ್ ಮಾಡಿದ್ರು ವಾಪಸ್ ತಗೋತಾರೆ, ಮತ್ತು ಆವೇಶ್ ಖಾನ್ ಪರ್ಫಾರ್ಮ್ ಮಾಡಿದ್ರು ತಗೋತಾರೆ. ಯಾರು ಸ್ಕೀಮ್ ಆಫ್ ಥಿಂಗ್ಸಲ್ಲಿದ್ದಾರೆ ಆ ಪ್ಲೇಯರ್ಸ್ನ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಸ್ಕೀಮ್ ಆಫ್ ಥಿಂಗ್ಸಲ್ಲಿ ಇಲ್ಲದೇ ಇರೋರು ಪರ್ಫಾರ್ಮ್ ಮಾಡಬೇಕು, ಅವರು ಜೀವನ ಅವ್ರು ನಡೆಸ್ಬೇಕಷ್ಟೇ. ಕ್ಲೈವ್ ಲಾಯ್ಡ್ ಅವರು ವಿರಾಟ್ ಕೊಹ್ಲಿ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಫೋಟೋ ಹಾಕ್ತೀನಿ ನೋಡಿ. I do not know about the period, but Virat is young enough and I am sure that the way he is playing he can achieve anything he wants to achieve. ಬ್ರಾಕೆಟಲ್ಲಿ 100 international centuries ಅಂತ ಇದೆ. ಅಂದರೆ ಈಗ ಎಷ್ಟು ಕಾಲ ಅಂತ ಏನದ್ರ ಬಗ್ಗೆ ನಾವು ಮಾತಾಡಲ್ಲ. ಬಟ್ ವಿರಾಟ್ ಕೊಹ್ಲಿ ತುಂಬ ಯಂಗ್ ಆಗಿದ್ದಾರೆ, ಇನ್ನು ಎಲ್ಲಿವರೆಗೆ ಆಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಅವರು ಯಾವ ರೀತಿ ಆಡ್ತಾ ಇದ್ದಾರೆ ಈಗ ಅನ್ನೋದು ನೋಡೋದಾದರೆ ಅವ್ರು ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮನಸ್ಸಲ್ಲಿ ಅವ್ರ ಪ್ರಕಾರ ಅದೇ 100 ಇಂಟರ್ನ್ಯಾಷನಲ್ ಸೈನ್ಸ್ ಸಚಿನ್ ಅವರ ರೆಕಾರ್ಡ್ ಇದೆ, ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ಅವ್ರದ್ದು 100 ಇಂಟರ್ನ್ಯಾಷನಲ್ ಸೆಂಚುರೀಸ್ನ ರೆಕಾರ್ಡ್ನ ಕೊಹ್ಲಿ ಮಾತ್ರ ಬ್ರೇಕ್ ಮಾಡೋಕ್ಕಾಗುತ್ತೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಕೂಡ ನಿಜಾನೇ. ಬಟ್ ಅಲ್ಲಿವರೆಗೂ ಆಡಬೇಕು ODI format, ಅದೇ ಕಷ್ಟ ಇರೋದು. ODI ಫಾರ್ಮೆಟಲ್ಲಿ ಸೆಂಚುರಿ ಹೊಡಿಯೋಕ್ಕೆ ಜಾಸ್ತಿ ಅವಕಾಶ ಇರೋದು, T20 ಫಾರ್ಮೆಟಲ್ಲಿ ಇಲ್ಲ. ಮತ್ತು ಇನ್ನೊಂದು ಟೆಸ್ಟ್ ಫಾರ್ಮೆಟಲ್ಲಿದೆ. ಟೆಸ್ಟ್ ಫಾರ್ಮೆಟ್ ಹತ್ರ ಆಡ್ಬೋದು ಅವರು. ಟೆಸ್ಟ್ ಫಾರ್ಮೆಟಲ್ಲಿ ಏನು ಯಂಗ್ಸ್ಟರ್ಸ್ನೇ ಫುಲ್ ತುಂಬ ಟೀಮಲ್ಲಿ ಸೀನಿಯರ್ಸ್ ಪ್ಲಸ್ ಯಂಗ್ಸ್ಟರ್ಸ್ ಮಿಕ್ಸ್ಡ್ ಇದ್ರೇ ಅದು ನಡೆಯೋದು ಎಲ್ಲ ಟೀಮು ಕೂಡ, ಈಗ ODI ಆಗಲಿ ಮತ್ತು ಟೆಸ್ಟ್ ಆಗಲಿ. ಆದರೆ T20 okay youngsters ಇದ್ದರೂ ಹೆಂಗೋ ನಡೆಯುತ್ತೆ. ಸೊ ಇವ್ರಿಗೆ T20ಲಿ ಸೆಂಚುರೀಸ್ ಹೊಡಿಯೋಕ್ಕಾಗಲಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ODI format ಮತ್ತು ಇವರು ಟೆಸ್ಟ್ ಫಾರ್ಮೆಟ್ನ ಅಟ್ಲೀಸ್ಟ್ ಇನ್ನೊಂದು 4 ವರ್ಷ ಆಡಿದ್ರೆ ಎಲ್ಲ ರೆಕಾರ್ಡು ಬ್ರೇಕ್ ಮಾಡಿಬಿಟ್ಟು ಹೋಗ್ಬೋದು. ಅಕಸ್ಮಾತ್ ಮಧ್ಯದಲ್ಲಿ ಏನಾದ್ರು ಅವರು ರಿಟೈರ್ಮೆಂಟ್ ಕೊಟ್ಟರೆ ಅದು ಅಚೀವ್ ಮಾಡೋಕ್ಕಾಗಲ್ಲ. ಸೊ ನನ್ನ ಪ್ರಕಾರ ಅವರು ರಿಟೈರ್ಮೆಂಟ್ ಕೊಡೋದಿಲ್ಲ. ವಿರಾಟ್ ಕೊಹ್ಲಿ ಫಿಟ್ನೆಸ್ ಹೆಂಗಿದೆಯೋ ಅಲ್ಲಿವರೆಗೂ ಆಡ್ತಾರೆ. ಸೊ ಅವರು ಗ್ಯಾರಂಟಿ 100 ಇಂಟರ್ನ್ಯಾಷನಲ್ ಸೆಂಚುರೀಸ್ನ ಅಚೀವ್ ಮಾಡ್ತಾರೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ನಾವು ಕೊಟ್ಟಿರೋ ಎಲ್ಲ ಅಪ್ಡೇಟ್ಸು ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.